ಎಲ್ಲಿ ಹೋಗ್ತಾ ಇದೀವಿ ರಘು?
ಊರಿಗೆ.
ಯಾವ ಊರು?
ಬೆಂಗಳೂರು.
ಏ ನೋಡು ಕರೆಕ್ಟಾಗಿ, ಇದಕ್ಕೆ ಮರ್ತೋದಾ? ಯಾರಿದ್ದಾರೆ ಈಗ ನಾವು ಹೋಗೋ ಊರ್ಲಿ ಹೇಳು?
ಶಿವಮೊಗ್ಗ.
ಆ
ಶಿವಮೊಗ್ಗ.
ಯಾರಪ್ಪ?
ಶಿವಮೊಗ್ಗ.
ಶಿವಮಲ್ಲಪ್ಪನ. ಆಮೇಲೆ
ಅಜ್ಜಿ.
ಅಜ್ಜಿ ಹೆಸರು?
ರಾಜಿ.
ರಾಜಿನಾ? ಅಲ್ಲಿಗೆ ಹೋಯ್ತಾ ಇದೀವಿ ಈಗ ಹಂಗಾರೆ.
ಹ್ಮ್.
ಗೊತ್ತಾಯ್ತಾ ನಿಂಗೆ? ರೋಡ್ ನೋಡಿದ ತಕ್ಷಣ ಗೊತ್ತಾಯ್ತಾ?
ಅಜಿತ.
ಹರ್ಷಿತಾ ಇದ್ದಾಳ. ಆಮೇಲೆ
ಮಮ್ಮಿ.
ಮಮ್ಮಿ. ಹಾಂ, ಆಮೇಲೆ
ಮಾವ.
ಮಾವ. ಸರಿ ಕಣಪ್ಪ.
ಗಣೇಶ.
ಗಣೇಶ. ಆಮೇಲೆ
ಏ ಗಣೇಶ ಅಲ್ಲ, ಮಹೇಶ.
ಮಹೇಶನ? ಮಹೇಶ ಏನು ನಿನ್ನ ಫ್ರೆಂಡಾ?
ಹ್ಮ್.
ಹಾಂ,
ಬಾಬಾ.
ಮಹೇಶ ನಿನ್ನ ಫ್ರೆಂಡಾ?
ಹ್ಮ್.
ಏನು ಮಹೇಶ? ಹಾಂ,
ಹ್ಮ್.
ಮಾವ ಅನ್ಬೇಕು.
ಮಾವ.
ಹ್ಞೂ, ಮಹೇಶ ಅನ್ನೋದು ನೋಡಿ.
ಇನ್ನೊಬ್ಬನ್ ಬಿಟ್ಬಿಟ್ಟಿದ್ಯಾ?
ಇನ್ನೊಬ್ಬನ್ ಬಿಟ್ಬಿಟ್ಟಿದ್ಯಲ್ಲ ಅಣ್ಣನ.
ಅಣ್ಣ ಬೈಟ.
ಹ್ಞೂ,
ಕೀರ್ತಿ.
ಕೀರ್ತಿ, ವೆರಿ ಗುಡ್.
ಹಸಿತ.
ಹ್ಞೂ, ನೋಡು ಆ ಕಡೆ ಏನು ಬಂತು ಅಂತ, ಏನು ಬಂತು ನೋಡು.
ಮಳೆ ಬಟ್ಟ.
ಹಾಂ,
ಹ್ಞೂ, ಹೋಗಿ ಡೋರ್ ತೆಗಿ ಹೋಗಪ್ಪ.
ಏನು ಬಂತವ?
ಮಳೆ ಬಟ್ಟ.
ಮನೆ ಬಂತು, ಮನೆ ಬಂತು. ಡೋರ್ ಓಪನ್ ಮಾಡ್ತಾ ಇದ್ದಾನೆ ಅಣ್ಣ.
ಏಯ್,
ಲೋ, ಇದು ಓಪನ್ ಮಾಡು.
ಅದು ತೆಗಿಯ, ಇದು ತೆಗಿ.
ಗೋಬ ನಾನು
ಈ ಕಡೆ, ಈ ಕಡೆ,
ಹೆಂಗತ್ತ ಏನು ಬಿಡಿ.
ಕ್ಯಾಬ.
ಹ್ಞೂ,
ಆ ಕಡೆ ಕೈಲಿ ತಳ್ಳು.
ಕೀರ್ತಿ.
ನೋಡಿದ್ರಾ?
ಕೀರ್ತಿ.
ಈ ಮುಳ್ಳು ಚುಚ್ಕೊಂಡವೆ.
ಅಲ್ಲಲ್ಲಲ್ಲಲ್ಲ, ಕೀರ್ತಿ
ಬಟ್ಟೆ ಕೀರ್ತಿ.
ಬಂತ, ಕೀರ್ತಿ ಅಂತ ಕಳ್ಳಿ.
ತಾಯ.
ಹ್ಞೂ, ತೆಗಿ ತೆಗಿ.
ಬಟ್ಟ.
ಹ್ಞೂ,
ಕೈ.
ಅಯ್ಯಪ್ಪ ಅಯ್ಯಪ್ಪ, ನಿದ್ದೆ ಮಾಡ್ತಿದ್ದಲ್ಲ.
ಯಾರ ಮನೆ ಇದು?
ಹ್ಞೂ ಹ್ಞೂ
ಅಪ್.
ಅವ ಅವಳೇನು ಅವೇನಂದ ಗೊತ್ತಾ?
ಯಾರು?
ಕೀರ್ತಿ ಬಂದ ಅಂದ ಅಂದ.
ಆಯಿ ಮಾಡ್ಕೊಂಡಿದ್ಯಾ? ಆಯಿ ಮಾಡ್ಕೊಂಡಿದ್ಯಾ?
ಇಲ್ಲ, ಮುಳ್ಳು ಕುಸ್ಕಟ್ಟು, ಮುಳ್ಳು ಮುಳ್ಳು.
ಮುಳ್ ಚುಚ್ಕತ್ತಾ? ಮತ್ತೇನೋ ಆಯಿ ಮಾಡ್ಕೊಂಡಿದ್ದಲ್ಲ?
ಇಲ್ಲ.
ಏ, ಕಾಲಲ್ಲಿ ಆಯಿ ಮಾಡ್ಕೊಂಡಿದ್ದಲ್ಲ.
ನೆನ್ನೆ ಮಾಡ್ಕೊಂಡಿದ್ದಲ್ಲ ಮಂಡಿಲಿ ಅದು ಕಣೋ, ನಡಿ.
ಐ ಮಾಮ.
ಹ್ಞೂ ಹಾಂ ಹಾಂ ಇಲ್ಲಿರೋರು ಬಿಟ್ಬಿಟ್ಟ. ಎಲ್ಲೇ ಮಾವ? ಎಲ್ಲೇ ಮನೇಲುವ ಒಂದು ಸತಿ ಸತಿ ದಿನಕ್ಕೆ ಒಂದು ಸತಿಗೆ ಅಪ್ಸ್ಕೊಳಳ ಅವ್ರ ಮಾವನ್ನ. ಮನೆ ಬಂತು ಅಂತವಳೆ.
ಕರಿ ಮೀನಾ.
ಸದ್ದು ಏನ್ ಸದ್ದು?
ಯಾರಿದು?
ಎಲ್ಗುಂಟೋಗಿದೆ?
ಯಾರಿದು?
ಎಲ್ಗುಂಟೋಗಿದ? ನನ್ ಬಿಟ್ಬಿಟ್ಟು
ಇಲ್ಲಿ ನೋಡಿ, ಯಾರಿದು?
ನನ್ ಬಿಟ್ಬಿಟ್ಟು ಎಲ್ಗೋಗಿದ?
ಈ ಕಡೆ ನೋಡು.
ಹ್ಞೂ ನೋಡು.
ನನ್ನ ಒಬ್ಬನೇ ಕಾಣಾಕ ಬಿಡು, ಇನ್ಯಾರು
ಹಾಂ,
ಯಾರಿದು?
ಕಾಣಲ್ಲ ಕಣ.
ನೀ ಕರಿ ಕೀರ್ತಿ.
ಇದು
ಅಲ್ಲಿ
ಮೀನಾ.
ಮಮ್ಮಿ ಯಾರದು?
ಅವ್ ಬಂದೇಟ್ಗೆ ಮಾವ ಅಂತ ಅವಳ ಕಾಲಿಟ್ಟೇ ಇಲ್ಲ ಒಳಗಡೆಗೆ ಆಗ್ಲೇ.
ಯಾರದು? ಮಾ ಮಾವನೇ ಅಲ್ವಾ? ಯಾರದು?
ಹ್ಞೂ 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 ಹ್ಞೂ.
ಹ್ಞೂ ಅಂತಿದ್ದಾರ.